Good morning, D X N. My name is Ananda Masali, Bagalkot, Karnataka state. My mobile number is nine two four two four nine four seven seven zero. WhatsApp number is double nine double zero nine one three eight six nine. ನಮ್ಮ ಡಿಎಕ್ಷನ್ ಕಂಪನಿ ಮಲೇಷಿಯಾದಲ್ಲಿ ಆರಂಭ ಆಯಿತು. ಇದನ್ನ ಆರಂಭ ಮಾಡಿದವರು ಡಾಕ್ಟರ್ ಲಿಮ್ ಸಿಯೋಜಿನ್, ದಾತೋ ಡಾಕ್ಟರ್ ಲಿಮ್ ಸಿಯೋಜಿನ್ ಅಂತಾರ. ದಾತೋ ಅಂದ್ರೆ ಆ ಮಲೇಷಿಯಾ ದೇಶದಲ್ಲಿ ಒಂದು ದೊಡ್ಡ ಉನ್ನತವಾದಂತಹ ಪ್ರಶಸ್ತಿ ಅದು. ಈಗ ನಮ್ಮ ಭಾರತದೊಳಗ ಭಾರತ ರತ್ನ ಅಂತ ಹೇಗದ ಹಾಗ ಒಂದು ಉನ್ನತವಾದಂತಹ ಪ್ರಶಸ್ತಿ ಅದು. ಆ ಪ್ರಶಸ್ತಿಯನ್ನ ನಮ್ಮ ಡಾಕ್ಟರ್ ಲಿಮ್ ಸಿಯೋಜಿನ್ ಅವರಿಗೆ ಅಲ್ಲಿಯ ಸರ್ಕಾರ ಕೊಟ್ಟದ. ಕೆಲವರು ಫೋನ್ ಮಾಡ್ತಿರ್ತಾರ ಅವಾಗ ಅವಾಗ ನನಗ, ಸರ ನಿಮ್ಮ ಡಿಎಕ್ಷನ್ ಕಂಪನಿ ಬಗ್ಗೆ ನೀವೆಲ್ಲ ಹೇಳೋದು, ಪ್ರಾಡಕ್ಟ್ಗಳ ಬಗ್ಗೆ ಹೇಳೋದು ಎಲ್ಲ ನಾವು ವಿಡಿಯೋದೊಳಗ ನೋಡ್ತಾ ಇದ್ದೀವಿ, ಕೇಳ್ತಾ ಇದ್ದೀವಿ. ನೀವ್ ಹೇಳೋದೇನೋ ನಮಗ ಸರಿ ಅನಿಸ್ತದ, ಬಟ್ ಇಷ್ಟೊಂದು ಉತ್ತಮವಾಗೈತೆ ಅನ್ಲಿಕ್ಕೆ ಏನಾದ್ರೂ ಅದಕ್ಕೊಂದಷ್ಟು ಆಧಾರಗಳು, ಸಾಕ್ಷಿಗಳು, ಸರ್ಟಿಫಿಕೇಟ್ಗಳು ಏನಾದ್ರೂ ಅದಾವ ಅಂತ ಕೇಳ್ತಾರ. ಇವತ್ತ ನಮಗ ಇಡೀ ಪ್ರಪಂಚದಲ್ಲಿ ದೊರಕಿದಂತಹ ಪ್ರಶಸ್ತಿಗಳು, ಗುಣಗಾನಗಳ ಬಗ್ಗೆ ಸರ್ಟಿಫಿ ಸರ್ಟಿಫಿಕೇಟ್ ಯಾವ್ಯಾವ ಅದಾವು, ಏನೇನ್ ಅದಾವು, ಅವುಗಳ ಮಹತ್ವ ಏನು ಅನ್ನೋದ್ರ ಬಗ್ಗೆ ವಿವರಣೆಯನ್ನ ನಾವು ಕೊಡ್ಬೇಕಾಗ್ಯದ. ಕೊಡ್ತೀನಿ ನೋಡ್ರಿ. ಈಗ ಬಹಳ ಸರ್ಟಿಫಿಕೇಟ್ ಅದಾವು, ಅವುಗಳನ್ನ ನೀವು ನೋಡು ಜರೂರತ್ತೆ ಇಲ್ಲ. ಯಾಕಂದ್ರೆ ಪ್ರಪಂಚದೊಳಗ ಸರ್ವಸಾಧಾರಣ ನೂರ ಎಂಬತ್ ಮೂರು ರಾಷ್ಟ್ರಗಳಲ್ಲಿ ನಮ್ಮ ಈ ಪ್ರಾಡಕ್ಟ್ಗಳು ಸಿಗ್ತಾ ಇದ್ದಾವು. ವಿಶೇಷವಾಗಿ ಅಮೇರಿಕಾ, ಇಂಗ್ಲೆಂಡು, ಜಪಾನು, ಜರ್ಮನಿ, ಆ ಬಹಳ ರಾಷ್ಟ್ರಗಳು. ಸರ್ವಸಾಧಾರಣ ಒಂದೇ ಒಂದು ಎಕ್ಸಾಂಪಲ್ ಸಾಕು. ಅಮೇರಿಕಾ ರಾಷ್ಟ್ರದಲ್ಲಿ ಇದು ಸಿಗ್ತದಪ್ಪ ಅಂದ್ರೆ ನೀವು ಕಣ್ಣು ಮುಚ್ಚಿ ತಗೋಬೇಕಿದನ್ನ. ಯಾಕಪ್ಪ ಅಂತ ಕೇಳಿದ್ರೆ ಅಮೇರಿಕಾದವರು ಸುಲಭವಾಗಿ ಯಾವುದನ್ನೂ ತಮ್ಮ ದೇಶದ ಒಳಗ ಬಿಟ್ಟುಕೊಳ್ಳುವುದಿಲ್ಲ ಅವರು. ಯಾವುದೇ ಒಂದು ಹೊಸ ಆಯುರ್ವೇದಿಕ್ ಪ್ರಾಡಕ್ಟ್ ಆಗ್ಲಿ, ಅಥವಾ ಯಾವುದೋ ಒಂದು ಅಲೋಪತಿಕ್ ಪ್ರಾಡಕ್ಟ್ ಆಗ್ಲಿ, ಅಥವಾ ಯಾವುದೇ ಏನೇ ಆಗ್ಲಿ, ಅದರಲ್ಲೂ ವಿಶೇಷವಾಗಿ ತಿನ್ನುವ ಪದಾರ್ಥಗಳನ್ನ ಅವರು ಸುಲಭವಾಗಿ ಸ್ವೀಕಾರ ಮಾಡುವುದಿಲ್ಲ. ಅವುಗಳ ಬಗ್ಗೆ ಕಡಿಮೆ ಕಡಿಮೆ ಅಂದ್ರೆ ಒಂದು ವರ್ಷ ಅಧ್ಯಯನವನ್ನ ಮಾಡ್ಲಿಕ್ಕೆ ಒಂದು ಕಮಿಟಿಯನ್ನ ನೇಮಿಸ್ತಾರ ಅವರು.
ನಮ್ಮ ದೇಶದ ಜನರ ಆರೋಗ್ಯಕ್ಕ ಇದು ಒಳ್ಳೇದೈತೋ ಇಲ್ಲೋ ಅನ್ನೋದನ್ನ ಕಂಡುಕೊಳ್ಳುವ ಸಲುವಾಗಿ ಒಂದು ದೊಡ್ಡ ಕಮಿಟಿನ ನೇಮಿಸ್ತಾರ ಅವರು. ಸರ್ವಸಾಧಾರಣ ಒಂದು ವರ್ಷಗಳವರೆಗೆ ಅದರ ಬಗ್ಗೆ ಅಧ್ಯಯನವನ್ನ ಮಾಡಿ ಸರ್ಕಾರಕ್ಕ ಅಲ್ಲಿ ಕಮಿಟಿ ರಿಪೋರ್ಟ್ ಕೊಡ್ತದ, this is very good to our human body ಅಂತ. ಆ ನಂತರ ಅದನ್ನ ನಮ್ಮ ದೇಶದೊಳಗ ಬಿಟ್ಕೊಳ್ತದ ಅಮೇರಿಕಾ. ಅಷ್ಟು ಸಾಕು ನಮಗ. ಅಮೇರಿಕಾದೊಳಗ ಇದು ಸಿಗ್ತದ ಅಂದ್ರ, ಇದನ್ನ ಅಮೇರಿಕಾದವ್ರು ತಿಂತಾರ ಬಳಸ್ತಾರ ಅಂದ್ರ ಮುಗಿದ್ ಹೋಯ್ತು. ಹೆಚ್ಚಿಗೆ ನಾವು ವಿವರಣೆಯನ್ನು ಕೊಡುವ ಅವಶ್ಯಕತೆ ಇಲ್ಲ. ಆದಾಗ್ಯೂ ಕೂಡ ಪ್ರಪಂಚದಾದ್ಯಂತ ಬಹಳಷ್ಟು ರಾಷ್ಟ್ರಗಳಿಂದ ನಮಗ ಪ್ರಶಸ್ತಿಗಳು, ಸರ್ಟಿಫಿಕೇಟ್ಗಳು ಬಂದಾವ್. ನನ್ನ ಸ್ಕ್ರೀನ್ ಹಿಂದ್ಗಡೆ ಅದ ನೋಡ್ರಿ, ಸುಮ್ನೆ ಒಂದ್ ಎರಡ್ ಮೂರ್ ಸರ್ಟಿಫಿಕೇಟ್ ಅದಾವ ಇವು, ಬಹಳ ಅದಾವ, ತೋರಿಸ್ತೀನಿ ನಿಮಗ. ಬಹಳ ಅಂದ್ರೆ ಬಹಳ ಸರ್ಟಿಫಿಕೇಟ್ ಅದಾವ, ಇಲ್ಲದ ನೋಡ್ರಿ ಈಗ. ಆಮೇಲೆ ಇಲ್ಲಿ ಒಳಗಡೆ ಅದಾವ ಮತ್ತೊಂದ್ ಸ್ವಲ್ಪ. ಹ ಬಹಳ ಸರ್ಟಿಫಿಕೇಟ್ ಅದಾವ ನಮಗ, ಒಂದಲ್ಲ ಎರಡಲ್ಲ. ನೀವು ಆನ್ಲೈನ್ ಚೆಕ್ ಮಾಡ್ಬೋದು ಗೂಗಲ್ನ್ಯಾಗ. ಹ what are the certificates for the D X N company ಅಂತ ನೀವು ಟೈಪ್ ಮಾಡಿದ್ರೆ ಡಿಟೇಲ್ ಮಾಹಿತಿ ಸಿಗ್ತದೆ ನಿಮ್ಗೆ. ಈಗಂತೂ ಎ ಐ ಆದ್ಮೇಲೆ ಇಂಗ್ಲಿಷ್ನಾಗ ಇದ್ದದ್ದು ಕನ್ನಡದಾಗ ಮಾಡ್ಕೊಂಡು ನೀವು ಆರಾಮ ಓದಬಹುದು. ಅಲ್ಲೇ ಈಗ ಗೂಗಲ್ನಾಗ ಸಿಕ್ಕದನ್ನ ಒಂದಷ್ಟು ಸರ್ಟಿಫಿಕೇಟ್ ಬಗ್ಗೆ ನಿಮಗೊಂದಷ್ಟು ಮಾಹಿತಿಯನ್ನ ಹೇಳ್ತೀನಿ ನೋಡ್ರಿ, ದಯವಿಟ್ಟು ಗಮನವಿಟ್ಟು ಕೇಳ್ರಿ. ಡಿಎಕ್ಷನ್ ತನ್ನ ಉತ್ಪನ್ನಗಳು ಮತ್ತು ಕಾರ್ಯಾಚರಣೆಗಳಿಗೆ ಹಲವಾರು ಪ್ರಮುಖ ಪ್ರಮಾಣ ಪತ್ರಗಳನ್ನ ಮತ್ತು ಮಾನ್ಯತೆಗಳನ್ನ ಹೊಂದ್ಯದ. ಅವುಗಳೆಂದರೆ I S O nine thousand one ಅಂದ್ರ ಗುಣಮಟ್ಟ ನಿರ್ವಹಣೆ ಸಲುವಾಗಿರ್ತಕ್ಕಂಥ ಸರ್ಟಿಫಿಕೇಟ್ ಇದು. ಮತ್ತ I S O fourteen thousand one ಪರಿಸರ ನಿರ್ವಹಣೆ, ಪರಿಸರ ನಿರ್ವಹಣೆ ಮಾಡ್ತಾರ ಅನ್ನೋದ್ರ ಬಗ್ಗೆ ಕೂಡ ಇದಕ್ಕೆ ಸಾಕ್ಷಿ ಕೊಟ್ಟರ ಅವರು, ಸರ್ಟಿಫಿಕೇಟ್ ಕೊಟ್ಟರ ನಮ್ಮ ಸರ್ಕಾರ. ಹಲಾಲ್ ಪ್ರಮಾಣೀಕರಣ ಮತ್ತು ಆಸ್ಟ್ರೇಲಿಯಾದ ಟಿ ಜಿ ಎ ಇಂದ ಜಿ ಎಂ ಪಿ ಅಂದ್ರೆ ಉತ್ತಮ ಉತ್ಪಾದನಾ ಅಭ್ಯಾಸಗಳು. ಇದರ ಉತ್ಪಾದನೆ ಬಹಳ ಅದ್ಭುತವಾಗ್ಯದ, ಒಳ್ಳೇದದ ಅಂತ ಆಸ್ಟ್ರೇಲಿಯಾ ಗೌರ್ಮೆಂಟು ಮತ್ತು ಹಲಾಲ್ ಅಂತ ತಿಳ್ಕೊಂಡು ಅರಬ್ ಕಂಟ್ರಿ ಅವ್ರು ಕೊಟ್ಟಾರ. ಆಮೇಲೆ ಪ್ರಮಾಣ ಪತ್ರಗಳು ಸಿಕ್ಕಾವ ನಮಗ. ಕಂಪನಿಯು ಆಹಾರ ಮತ್ತು ಸೌಂದರ್ಯವರ್ಧಕ ಸುರಕ್ಷತೆ ಮತ್ತು ಗುಣಮಟ್ಟಕ್ಕೆ ನಿರ್ಣಾಯಕವಾದ H A C C P ಮತ್ತು I S O twenty two thousand seven hundred and sixteen ಅಂದ್ರ ಕಾಸ್ಮೆಟಿಕ್ ಜಿ ಎಂ ಪಿ ಅಂತಾರ ಅದಕ್ಕ. ಪ್ರಮಾಣೀಕರಣಗಳನ್ನು ಸಹ ಹೊಂದಿದೆ. ಹೆಚ್ಚುವರಿಯಾಗಿ ಡಿಎಕ್ಷನ್ ನ ತನ್ನ ವ್ಯವಹಾರ ಕಾರ್ಯ ಕಾರ್ಯಾಚರಣೆಗಳು ಮತ್ತು ಉತ್ಪನ್ನ ಗುಣಮಟ್ಟವನ್ನು ಗುರುತಿಸಿ ನೇರ ಮಾರಾಟ ಪರವಾನಗಿಯಂತಹ ಉದ್ಯಮ ನಿರ್ದಿಷ್ಟ ಪ್ರಶಸ್ತಿಗಳು ಮತ್ತು ಪರವಾನಗಿಗಳನ್ನು ಪಡೆಯುತ್ತದೆ. ಆ ಇಷ್ಟೆಲ್ಲ ಸರ್ಟಿಫಿಕೇಟ್ ತಗೊಂಡತ್ತಿದು ಕೊಂಡ್ರ ಅನ್ಸತ್ ನಿಮಗ ಏನ್ರಿ? ಈಗ ಯಾವ್ಯಾವ ಯಾವ್ಯಾವ ಸರ್ಟಿಫಿಕೇಟ್ ತಗೊಂಡತ್ತೆ ಅನ್ಲಾಕ ಏನ್ರಿ, ಡಿಎಕ್ಷನ್ ಹೊಂದಿರುವ ಕೆಲವು ಪ್ರಮಾಣ ಪತ್ರಗಳು, ಅದರಲ್ಲಿ ಪ್ರಮುಖವಾದಂತಹ ಪ್ರಮಾಣ ಪತ್ರಗಳು ಮಾನ್ಯ ಮಾನ್ಯತೆಗಳನ್ನ ನಾನು ಇಲ್ಲಿ ಕೆಲವೊಂದನ್ನ ಹೇಳ್ತೀನಿ ನೋಡ್ರಿ ತಮಗ. ಏನಂದ್ರ ಗುಣಮಟ್ಟ ಮತ್ತು ಉತ್ಪನ್ನ ಪ್ರಮಾಣೀಕರಣಗಳು. ನಮ್ಮ ಕಂಪನಿಯ ಪ್ರಾಡಕ್ಟ್ಗಳ ಗುಣಮಟ್ಟ ಎಷ್ಟು ಚೆನ್ನಾಗಿದೆ ಅನ್ಲಿಕ್ಕೆ ಕೆಲವೊಂದು ಸರ್ಟಿಫಿಕೇಟ್ ಅದಾವು, ಓದ್ತೀನಿ ನೋಡ್ರಿ. I S O nine thousand one ಅಂದ್ರೆ ಇದು ಏನಪ್ಪಾ ಅಂದ್ರ ಸ್ಥಿರವಾದ ಉತ್ಪನ್ನ ಮತ್ತು ಸೇವೆಯ ಗುಣಮಟ್ಟವನ್ನು ಖಾತ್ರಿಪಡಿಸುವ ಗುಣಮಟ್ಟ ನಿರ್ವಹಣಾ ವ್ಯವಸ್ಥೆಯ ಮಾನದಂಡ ಇದು. ಅದು ಸಿಕ್ಕದ್ ನಮಗ. I S O fourteen thousand one ಪರಿಸರ ನಿರ್ವಹಣಾ ವ್ಯವಸ್ಥೆಗಳಿಗೆ ಒಂದು ಮಾನದಂಡ ಇದು. ಡಿಎಕ್ಷನ್ ತನ್ನ ಉತ್ಪಾದನಾ ಪ್ರಕ್ರಿಯೆಗಳನ್ನು ಪರಿಸರ ಜವಾಬ್ದಾರಿಗೆ ಹೊಂದಿರುವ ಬದ್ಧತೆಯನ್ನು ಸೂಚಿಸುತ್ತದೆ. ಜಿ ಎನ್ ಪಿ ಅಂದ್ರ ಉತ್ತಮ ಉತ್ಪಾದನಾ ಅಭ್ಯಾಸ. ತನ್ನ ಉತ್ಪಾದನಾ ಸೌಲಭ್ಯಗಳಿಗೆ ಟಿ ಜಿ ಎ ಅಂದ್ರೆ ಆಸ್ಟ್ರೇಲಿಯಾದ ನಿಯಂತ್ರಕ ಸಂಸ್ಥೆ ಇದು. ಟಿ ಜಿ ಎ ಇಂದ ಪ್ರಮಾಣ ಪತ್ರ. ಉತ್ಪನ್ನಗಳನ್ನು ಗುಣಮಟ್ಟದ ಮಾನದಂಡಗಳ ಪ್ರಕಾರ ಸ್ಥಿರವಾಗಿ ಉತ್ಪಾದಿಸಲಾಗುತ್ತದೆ ಮತ್ತು ನಿಯಂತ್ರಿಸಲಾಗುತ್ತದೆ ಎಂದು ಖಚಿತಪಡಿಸುತ್ತದೆ. ಇನ್ನ I S O twenty two thousand seven hundred sixteen ಇದು ನಿರ್ದಿಷ್ಟವಾಗಿ ಸೌಂದರ್ಯವರ್ಧಕ ಉತ್ಪನ್ನಗಳಿಗೆ ಜಿ ಎಂ ಪಿ ಮಾನದಂಡವಾಗಿದ್ದು ಡಿಎಕ್ಷನ್ ಡಿಎಕ್ಷನ್ ನ ವೈಯಕ್ತಿಕ ಆರೈಕೆ ಸಾಲಿನ ಗುಣಮಟ್ಟ ಮತ್ತು ಸುರಕ್ಷತೆಯನ್ನು ಮತ್ತಷ್ಟು ಖಚಿತಪಡಿಸುತ್ತದೆ. ಇನ್ನ H A C C P ಪ್ರಮಾಣ ಪತ್ರ. ಈ ಪ್ರಮಾಣ ಪತ್ರವು ಸುರಕ್ಷತೆಯನ್ನು ಖಚಿತಪಡಿ ಖಚಿತಪಡಿಸಿಕೊಳ್ಳಲು ಡಿಎಕ್ಷನ್ ತನ್ನ ಆಹಾರ ಉತ್ಪಾದನೆಯಲ್ಲಿ ಅಪಾಯ ವಿಶ್ಲೇಷಣೆ ಮತ್ತು ನಿರ್ಣಾಯಕ ನಿಯಂತ್ರಣ ಬಿಂದುಗಳನ್ನು ಅಳವಡಿಸುತ್ತದೆ ಎಂದು ಸೂಚಿಸುತ್ತದೆ ಈ ಸರ್ಟಿಫಿಕೇಟ್. ಹಲಾಲ್ ಪ್ರಮಾಣ ಪತ್ರ, ಹಲಾಲ್ ಅನ್ನುವಂಥ ಒಂದು ಪ್ರಮಾಣ ಪತ್ರ ಸಿಕ್ಕದ. ಈ ಪ್ರಮಾಣೀಕರಣವು ಡಿಎಕ್ಷನ್ ಉತ್ಪನ್ನಗಳು ಇಸ್ಲಾಮಿಕ್ ಕಾನೂನಿಗೆ ಅನುಸಾರವಾಗಿ ತಯಾರಿಸಲಾಗಿದೆ ಎಂದು ಖಚಿತಪಡಿಸುತ್ತದೆ. ಹಲಾಲ್ ಅನ್ನುವಂಥದ್ದು ಏನ್ರಿ, ಈ ಪ್ರಮಾಣೀಕರಣವು ಡಿಎಕ್ಷನ್ ನ ಉತ್ಪನ್ನಗಳನ್ನು ಇಸ್ಲಾಮಿಕ್ ಕಾನೂನಿಗೆ ಅನುಸಾರವಾಗಿ ತಯಾರಿಸಲಾಗಿದೆ ಎಂದು ಖಚಿತಪಡಿಸುತ್ತದೆ. ಇದು ಅವುಗಳನ್ನು ಮುಸ್ಲಿಂ ಗ್ರಾಹಕರಿಗೆ ಸೂಕ್ತವಾಗಿಸುತ್ತದೆ. ಅಂದ್ರೆ ಮುಸ್ಲಿಂ ಗ್ರಾಹಕ ಗ್ರಾಹಕರು ಇಸ್ಲಾಂ ಧರ್ಮದವರು ಯಾರು ಬೇಕಾದ್ರೂ ಇವನ್ನ ಸೇವನೆ ಮಾಡಬಹುದು. ಅವರ ಧರ್ಮಕ್ಕನುಸಾರವಾಗಿ ಅನುಗುಣವಾಗಿ ತಯಾರು ಮಾಡಲಾಗಿದೆ. ಕಾರ್ಯಾಚರಣೆ ಮತ್ತು ವ್ಯವಹಾರ ಪ್ರಮಾಣೀಕರಣಗಳು, ನೇರ ಮಾರಾಟ ಪರವಾನಿಗೆ ಜಗತ್ತಿನಾದ್ಯಂತ ಇಡೀ ಪ್ರಪಂಚದಲ್ಲಿ ಇದನ್ನ ನೇರವಾಗಿ ಮಾರಾಟ ಮಾಡ್ಲಿಕ್ಕೆ ಕೂಡ ಪರವಾನಿಗೆ ಐತ್ ನಮಗ. ವಿವಿಧ ಪ್ರದೇಶಗಳಲ್ಲಿ ನೇರ ಮಾರಾಟ ಕಂಪನಿಯಾಗಿ ಕಾರ್ಯನಿರ್ವಹಿಸಲು ಅಗತ್ಯವಾದ ಪರವಾನಗಿ ನಮಗ ಸಿಕ್ಕದ, ಅದಕ್ಕೊಂದು ಸರ್ಟಿಫಿಕೇಟ್ ಸಿಕ್ಕದ. ಮಲೇಷಿಯಾ ಸಾವಯವ ಯೋಜನೆ, ಮಲೇಷಿಯಾ ಸಾವಯವ ಯೋಜನೆ ಅಂದ್ರ S I R I M bar M O S ಅದರ ಸಾವಯವ ಕೃಷಿ ಪದ್ಧತಿಗಳಿಗೆ ಪ್ರಮಾಣೀಕರಣ ಪತ್ರ ಸಿಕ್ಕದ ನಮಗ. ಇತರ ಮನ್ನಣೆಗಳು ಪ್ರಶಸ್ತಿಗಳು, ಆ ಇತರ ಮನ್ನಣೆಗಳು ಪ್ರಶಸ್ತಿಗಳು ನಮಗ ಸಿಕ್ಕವು, ಬಹಳ ಅದಾವು. ಪ್ರಶಸ್ತಿಗಳು ಮತ್ತು ಶ್ರೇಯಾಂಕಗಳು ಡಿಎಕ್ಷನ್ ವಿವಿಧ ಪುರಸ್ಕಾರಗಳನ್ನು ಪಡೆದಿದೆ. ಅವುಗಳಲ್ಲಿ ವಿಶ್ವಾದ್ಯಂತ ಉನ್ನತ ನೇರ ಮಾರಾಟ ಕಂಪನಿಗಳಲ್ಲಿ ಶ್ರೇಯಾಂಕಗಳು ಮತ್ತು ವರ್ಷದ ಬ್ರಾಂಡ್ ಮತ್ತು ಇಂಡಸ್ಟ್ರಿ ಎಕ್ಸಲೆನ್ಸ್ ಪ್ರಶಸ್ತಿಗಳು ಸೇರಿವೆ. ಇದು ಅದರ ವ್ಯವಹಾರ ಯಶಸ್ಸು ಮತ್ತು ಉತ್ಪನ್ನ ಗುಣಮಟ್ಟವನ್ನು ಮತ್ತಷ್ಟು ಮೌಲ್ಯೀಕರಿಸುತ್ತದೆ. ಆ ಬಹಳ ಅಂದ್ರೆ ಬಹಳ ಅದ್ಭುತವಾದಂತಹ ನಮ್ಮ ಈ ಪ್ರಾಡಕ್ಟ್ ಅನ್ನ ನಾವು ಪ್ರಚಾರ ಮಾಡ್ತಾ ಇದ್ದೀವಿ, ಜನರಿಗೆ ತಿಳುವಳಿಕೆಯನ್ನು ಕೊಡ್ತಾ ಇದ್ದೀವಿ. ಇನ್ನ ಏನ್ ಬೇಕು ನಿಮಗೆ? ಅಮೇರಿಕಾದಂಥ ಸ್ಟ್ರಿಕ್ಟ್, ಬಹಳ ಕರೆಕ್ಟ್ ಅವು, ಯಾವುದನ್ನು ಅವರು ಸುಮ್ಮನೆ ಒಳಗೆ ತಗೊಳ್ಳುದಿಲ್ಲ. ತಮ್ಮ ದೇಶದೊಳಗ ಅವ್ರು ಪ್ರವೇಶನ ಕೊಡಂಗಿಲ್ಲ. ಪರೀಕ್ಷೆ ಮಾಡಿ ನಂತರ ಅದು ಆರೋಗ್ಯಕ್ಕೆ ಯೋಗ್ಯವಾಗಿದಪ್ಪ ಅಂದ್ರೆ ತಮ್ಮ ದೇಶದೊಳಗೆ ಅವರು ಇಟ್ಕೋತಾರ. ಆಗ ನಮ್ಮ ಕಂಪನಿಯ ಪ್ರಾಡಕ್ಟ್ಗಳನ್ನು ಕೂಡ ಅವರು ಪರೀಕ್ಷೆ ಮಾಡಿ ಪರಿಶೀಲನೆ ಮಾಡಿ ಬಹಳ ಒಳ್ಳೇದದ, ಬಹಳ ಚಲೋ ಅದ ಅಂತ ತಿಳ್ಕೊಂಡು ಇದನ್ನ ಸ್ವೀಕಾರ ಮಾಡ್ಯಾರ. ಅಮೆರಿಕಾದ ಜನರು ಕೂಡ ಇದನ್ನ ಸೇವಿಸ್ತಾರ. ಅಂದ ಮೇಲೆ ಇನ್ನ ಏನ್ ಬೇಕು? ಸಾಕಷ್ಟು ಪ್ರಶಸ್ತಿಗಳು ನಮಗೆ ಸಿಕ್ಕಾವು. ಅದಕ್ಕೋಸ್ಕರ ಈ ಪ್ರಶಸ್ತಿಗಳು ಎಂಥ ಅದ್ಭುತವಾಗಿದಾವಪ್ಪ ಅಂತಂದ್ರ ನಮ್ಮನ್ನ ಖಂಡಿತವಾಗ್ಲೂ ಒಳ್ಳೆಯ ಪ್ರಾಡಕ್ಟ್ಗಳು ನಮ್ಮ ಅದಾವ ಅನ್ಲಿಕ್ಕೆ ಸಾಕಷ್ಟು ಸಾಕ್ಷಿ ಆಧಾರಗಳು ನಮ್ಮಲ್ಲಿ ಅದಾವ ನೋಡ್ರಿಗ. ಆಮೇಲೆ ಅದೇ ತೆರನಾಗಿ ಇಲ್ಲಿ ಹಿಂದೆ ಕೂಡ ಅದಾವ ನೋಡ್ರಿ.
ಅದಕ್ಕ ನಮ್ಮ ಪ್ರಾಡಕ್ಟ್ಗಳ ಬಗ್ಗೆ ಇನ್ನೂ ಏನಾದರೂ ನಿಮಗೆ ಅನುಮಾನಗಳಿದ್ರ ದಯವಿಟ್ಟು ದಯವಿಟ್ಟು ಕೇಳ್ರಿ, ಫೋನ್ ಮಾಡ್ರಿ, ಇಲ್ಲ ಮೆಸೇಜ್ ಮಾಡ್ರಿ. ಆ ಅದಕ್ಕ ನಾವ್ ಯಾಕೆ ಹಿಂಗ್ ಹೇಳ್ತೀವಂದ್ರ, ನಾವ್ ನೋಡ್ರಿ ಈಗ ಬೇರೆದವ್ರಿಗೆ ಹೇಳುವಾಗ ನಮ್ಮದು ಯಾವುದೇ ಪ್ರಾಡಕ್ಟ್ ಅನ್ನು ತಗೊಳ್ರಿ, ಕನಿಷ್ಠ ಒಂದು ಮೂರು ತಿಂಗಳ ನಾವ್ ಹೇಳ್ದಂಗ ಸರಿಯಾಗಿ ಬಳಸ್ರಿ, ಸರಿಯಾಗಿ ನೀರು ಕುಡೀರಿ. ಅದಾದ ನಂತರ ಮೂರು ತಿಂಗಳಾದ ಮೇಲೂ ಕೂಡ ನಮ್ಮ ಪ್ರಾಡಕ್ಟ್ಗಳು ನಿಮಗೆ ಏನೇನು ಲಾಭ ಕೊಡ್ಲಿಲ್ಲ, ಲಾಭ ಅನಿಸ್ಲಿಲ್ಲ, ನಿಮ್ಮ ದೇಹದಲ್ಲಿ ಅನುಕೂಲಗಳು ಅನಿಸ್ಲಿಲ್ಲ, ಚೈತನ್ಯವನ್ನು ಕೊಡ್ಲಿಲ್ಲ, ದೇಹದ ಅಭಿವೃದ್ಧಿ ಆಗ್ಲಿಲ್ಲ, ನಿಮಗ ಸಂತೋಷವನ್ನು ಕೊಡ್ಲಿಲ್ಲ, ಸಮಾಧಾನವನ್ನು ಕೊಡ್ಲಿಲ್ಲ ಅಂದ್ರೆ ಆ ಖಾಲಿ ಆಗಿರುವ ಡಬ್ಬಿಯನ್ನು ವಾಪಸ್ ತಗೊಂಡ್ಬಂದು ನಮಗ್ ಕೊಡ್ರಿ, ನಾವು ಅದರ ದುಡ್ಡನ್ನು ವಾಪಸ್ ಕೊಡ್ತೀವಿ ಅಂತ ಹೇಳ್ತೀವಿ. ನಾವು ಬಾಗಲಕೋಟೆ ಒಳಗ ನಡೆದಾಡುವ ಒಂದು ಟೀ ಸ್ಟಾಲ್ ಮಾಡಿವಿ ಏನ್ರಿ, ಗ್ಯಾನೋ ಕೆಫೆ ಅಂತ ತಿಳ್ಕೊಂಡು. ಆ ಗ್ಯಾನೋ ಕೆಫೆ ಬಹಳ ಜನ ಬರ್ತಾರೆ ಈಗ. ಮೊದ ಮೊದಲಿಗೆ ಆರಂಭದೊಳಗ ದೂರ ಅಡ್ಡಾಡಿ ನೋಡ್ಕೊತ ಅಡ್ಡಾಡ್ತಿದ್ರು ಕೆಲವು ಜನ, ಹಂಗ ನೋಡ್ತಿದ್ರು ದೂರ್ಲಿಂದ. ನನಗ್ ಗೊತ್ತಿತ್ತು ಒಂದ್ ದಿವ್ಸ ಅವ್ರು ಬಂದೇ ಬರ್ತಾರಂತ. ಈಗ ಅವರೆಲ್ಲ ಬಂದು ನಮ್ಮಲ್ಲಿ ಕೂತು ಕುಡಿದು ಖುಷಿ ಪಟ್ಟು ಹೋಗ್ತಾರ. ಮತ್ತೆ ಕೆಲವರು ವಾರ ಹದಿನೈದು ದಿವಸದಿಂದ ಕುಡಿತಾ ಇದ್ದಾರ, ಅವರು ಇಲ್ರಿ ನಮಗ್ ಚಲೋ ಅನ್ಸದ, ನಮಗ ಸ್ವಲ್ಪ ಮೋಷನ್ ಪ್ರಾಬ್ಲಮ್ ಇತ್ತು ಅದು ಸರಿ ಹೋಗ್ಯದ, ನಂದು ಹೊಟ್ಟಿ ಸ್ವಲ್ಪ ಯಾವಾಗ್ಲೂ ಒಂಥರ ಭಾರ ಇರ್ತಿತ್ತು ಅದು ಕಮ್ಮಿ ಆಗ್ಯದ, ಅದಕ್ಕೆ ನಮಗ ಕುಡಿಬೇಕನ್ನಿಸ್ತದ, ಚಲೋ ಅದರಿ ಇದು ಅಂತ ಹೇಳ್ತಾರ. ಅದಕ್ಕೆ ದಯವಿಟ್ಟು ನಮ್ಮ ವಿಡಿಯೋಗಳಿಗೆ ಸಬ್ಸ್ಕ್ರಿಪ್ಷನ್ ಮಾಡ್ಕೊಡ್ರಿ. ನೀವು ಸಬ್ಸ್ಕ್ರೈಬ್ ಆಗಿದ್ರಿ ಅಂದ್ರೆ ಬೇರೆಯವ್ರಿಗೆ ಆಗ್ಲಿಕ್ಕೆ ಕೇಳ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಬಾಕ್ಸ್ ದೊಳಗೆ ನಿಮ್ಮ ಅಭಿಪ್ರಾಯಗಳನ್ನ ಹಾಕ್ರಿ, ನಮಗೆ ಸ್ಪಂದನೆಯನ್ನ ನೀಡ್ರಿ. ನಮ್ಮ ಎಲ್ಲಾ ಅತ್ಯಂತ ವಿಶ್ವಾಸಿಕವಾದಂತಹ ಪ್ರತಿಯೊಂದು ಪ್ರಾಡಕ್ಟ್ ಅನ್ನ ಆ, ತಗೊಳ್ರಿ, ಸೇವನೆ ಮಾಡ್ರಿ, ನೀವು ಆರೋಗ್ಯವಾಗಿರ್ರಿ, ನಿಮ್ಮ ಮಕ್ಕಳು ಮೊಮ್ಮಕ್ಕಳು ಇಡೀ ನಿಮ್ಮ ಸಂಕುಲವೇ ಆರೋಗ್ಯವಾಗಿರುವಂಗ ನೋಡ್ಕೊಡ್ರಿ ಅಂತ ಹೇಳ್ತಾ ನನ್ನ ಈ ಎರಡು ಮಾತುಗಳನ್ನು ಮುಗಿಸ್ತೀನಿ sir. Thank you sir, thank you very much.